ನೋಡಿ, ಡಾರ್ಕ್ ಕಲರ್ ಇದೆ, ಡಾರ್ಕ್ ಗ್ರೀನ್ ಕಲರ್. ತಲೆ ಕೂದಲಿನ ಸಮಸ್ಯೆಗೆ ಎಲ್ರಿಗೂ ಇರ್ತದೆ. ಕೂದಲು ಉದುರುದು ಅಥವಾ ಬೇಗ ಕೂದಲು ಉದುರುದು ಒಂದು ಏಜ್ಗಿಂತ, ಮತ್ತೆ ತುಂಬ ಹೊಟ್ಟು ಬರುದು ಅಂದರೆ ಡ್ಯಾಂಡ್ರಫ್ ಆಗೋದು, ಮತ್ತೆ ಕೂದಲು ತುಂಬ ರಫ್ ಆಗ್ತದೆ. ಅಂದರೆ ಈ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದಲ್ಲ ಸ್ಕಾಲ್ಪಲ್ಲಿ, ಅದನ್ನು ಅದು ಇಂಪ್ರೂವ್ ಮಾಡ್ತದೆ. So hi friends, welcome to Bhavaloka. ತಲೆಗೆ ಹಾಕಲಿಕ್ಕೆ ಕೂದಲನ್ನು ಸೊಂಪಾಗಿ ಬೆಳಿಲಿಕ್ಕೆ
ಭೃಂಗರಾಜ ಅಥವಾ ಗರ್ಗದ ಎಣ್ಣೆಯನ್ನು ಮಾಡೋದು ಹೇಗೆ ಅಂತ ಹೇಳ್ತೇನೆ.
ತುಂಬ ಈಸಿ, ತುಂಬ ಪರಿಣಾಮಕಾರಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ನಮ್ಮ ತಲೆ ಕೂದಲಿನ ಸಮಸ್ಯೆಗೆ ಎಲ್ರಿಗೂ ಇರ್ತದೆ. ಕೂದಲು ಉದುರುದು ಅಥವಾ ಬೇಗ ಕೂದಲು ಉದುರುದು ಒಂದು ಏಜ್ಗಿಂತ, ಮತ್ತೆ ತುಂಬ ಹೊಟ್ಟು ಬರುದು ಅಂದರೆ ಡ್ಯಾಂಡ್ರಫ್ ಆಗೋದು, ಮತ್ತೆ ಕೂದಲು ತುಂಬ ರಫ್ ಆಗ್ತದೆ. ಈ ನಮಗೆ ಅದನ್ನು ರೈಕೆ ಮಾಡಲಿಕ್ಕೂ ಆಗುದಿಲ್ಲ, ಮತ್ತು ಈ ವಾತಾವರಣಕ್ಕೂ ಡ್ರೈ ಆಗ್ತದೆ ಅಥವಾ ಸ್ಪ್ಲಿಟ್ಸ್ ಬರ್ತದೆ. ಅದಕ್ಕೆಲ್ಲದಕ್ಕೂ ಒಂದು ಪರಿಹಾರ ಅಂದರೆ Brungharaj oil ಅಥವಾ ಗರ್ಗದ ಎಣ್ಣೆ. ನೋಡಿ, ಇದೇ Brungharaj plant ಅಥವಾ ನಾವು ಗರ್ಗ ಅಂತ ಹೇಳ್ತೇವೆ. ಬಿಳಿಯ ಬಣ್ಣದ ಹೂ ಆಗ್ತದೆ, ಎಲೆ ಎಲ್ಲ ಸ್ವಲ್ಪ ಉದ್ದ ಉದ್ದ ಇರ್ತದೆ, ಮತ್ತೆ ಈ ತರ ಒಂಥರ ಗ್ರೀನ್ ಕಲರ್ ಇಂದ ಇರ್ತದೆ. ಇದನ್ನ ನಾವು ಎಲ್ಲಾ ಭಾಗವನ್ನು ಕೂಡ ಎಣ್ಣೆ ಮಾಡಲಿಕ್ಕೆ ಉಪಯೋಗ ಮಾಡ್ಬೋದು. ಭೃಂಗರಾಜ ಎಣ್ಣೆ ಯಾಕೆ ನಮ್ಮ ಕೂದಲಿಗೆ ಒಳ್ಳೇದು ಅಂದ್ರೆ, ಇದು ಕೂದಲಿನ ಬುಡವನ್ನು ಗಟ್ಟಿ ಮಾಡ್ತದೆ. ಅಂದ್ರೆ ಈ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದಲ್ಲ ಸ್ಕಾಲ್ಪಲ್ಲಿ, ಅದನ್ನ ಅದು ಇಂಪ್ರೂವ್ ಮಾಡ್ತದೆ. ಸೊ ಎಲ್ಲ ಕಡೆಗೆ ಬ್ಲಡ್ ಸರ್ಕ್ಯುಲೇಷನ್ ಈಸಿಯಾಗಿ ಹೋಗ್ತದೆ, ಹೊಸ ಕೂದಲು ಕೂಡ ಬರ್ತದೆ. ಮತ್ತೆ ಈ ಕೂದಲು ಬಿಳಿ ಆಗ್ತದಲ್ಲ ಬೇಗ, ಅಂಥವ್ರು ಈ ಎಣ್ಣೆಯನ್ನು ಯೂಸ್ ಮಾಡಬೇಕು. ಕೂದಲು ಬಿಳಿಯಾಗುವುದನ್ನು ಕೂಡ ಅದು ಕಡಿಮೆ ಮಾಡ್ತದೆ. ರೆಗ್ಯುಲರ್ ಆಗಿ ನೀವು ಈ Hair Oil ಅನ್ನು ಬಳಸಿದ್ರೆ ಕೂದಲು ಬಿಳಿ ಆಗುದಿಲ್ಲ, ಮತ್ತೆ ಕೂದಲು ಉದುರುದಿಲ್ಲ, ಹೊಟ್ಟು ಬರುವುದಿಲ್ಲ. ಸೊ ಎಲ್ಲ ಅಡ್ವಾಂಟೇಜ್ ಒಂದೇ ಎಣ್ಣೆಯಲ್ಲಿ ಇರ್ತದೆ. ಸೊ ಅದನ್ನು ಇವತ್ತು ಹೇಗೆ ಮಾಡುದು ಅಂತ ನೋಡುವ. ಈಗ ಎಲ್ಲ ಕೊಯ್ಕೊಂಡಿದ್ದೇನೆ, ಎಷ್ಟು ಬೇಕೋ ಅಷ್ಟು ಕೊಯ್ಕೊಂಡಿದ್ದೇನೆ. ಇದನ್ನ ನಾವೊಂದು ತೆಂಗಿನ ಎಣ್ಣೆಯಲ್ಲಿ ಎಣ್ಣೆ ಮಾಡುವ. ಇನ್ನು ನೋಡಿ, ತುಂಬ ಹಸಿರು ಹಸಿರಾದ ಒಳ್ಳೆ ಎಲೆಯನ್ನ ಕೊಯ್ಕೊಂಡಿದ್ದೇವೆ. ಈ ಗಂಟು ಕೂಡ, ಇದನ್ನ ದಂಟನ್ನು ಕೂಡ ಹಾಕ್ಬೋದು. ಮನೆಗೆ ಹೋಗಿ ಈಗ ಎಣ್ಣೆ ಮಾಡೋದು ಹೇಗೆ ಅಂತ ನೋಡುವ. ಚೆನ್ನಾಗಿ ಇಲ್ಲದ ಎಲೆಗಳನ್ನು ತೆಗಿಬೇಕು, ಕೆಲವೊಂದು ಹಾಳಾಗಿರ್ತದೆ. ಮತ್ತೆ ಚಂದ ಕ್ಲೀನ್ ಆಗಿ ತೊಳಿಬೇಕು. ನಾವಿದನ್ನ ಗ್ರೈಂಡ್ ಮಾಡಬೇಕು. ಅದಕ್ಕೆ ಈ ತರ ವೈಟ್ ಇದ್ದದನ್ನೆಲ್ಲ ತೆಗಿಬೇಕು. ಕಟ್ ಮಾಡಿ ಮಿಕ್ಸಿಗೆ ಹಾಕೊಳ್ಬೇಕು, ಆಗ ನಮಗೆ ಈಸಿ ಆಗ್ತದೆ ಗ್ರೈಂಡ್ ಮಾಡಲಿಕ್ಕೆ. ಆಲ್ಮೋಸ್ಟ್ ಒಂದು ಮುಷ್ಟಿ ಆಗುವಷ್ಟು ಎಲೆ ಮತ್ತೆ ಅದರದ್ದೆಲ್ಲ ದಂಟು ಎಲ್ಲ ಇದೆ, ಹೂ ಇನ್ಕ್ಲೂಡಿಂಗ್ ಹೂ. ಅದಕ್ಕೆ ನಾನು ಅರ್ಧ ಗ್ಲಾಸು ತೆಂಗಿನ ಎಣ್ಣೆಯನ್ನು ತಗೊಂಡಿದ್ದೇನೆ. ನೋಡಿ, ಅರ್ಧ ಗ್ಲಾಸು ತೆಂಗಿನ ಎಣ್ಣೆಯನ್ನು ಫಸ್ಟ್ ಹಾಕೊಳ್ತಾ ಇದ್ದೇನೆ. ಅರ್ಧ ಪೇಸ್ಟ್ ಉಂಟಲ್ಲ ಭೃಂಗರಾಜದ್ದು, ಅದನ್ನ ಇದಕ್ಕೆ ಹಾಕ್ತಾ ಇದ್ದೇನೆ. ಒಳ್ಳೆ ಸ್ಮೆಲ್ ಇದೆ. ಇನ್ನು ಸರಿ ಕುದಿಬೇಕು. ಇದರ ರಸ ಎಲ್ಲದು ಎಣ್ಣೆಗೆ ಬಿಡ್ತದೆ. ನೋಡಿ, ಈಗ ಕಲರೇ ಚೇಂಜ್ ಆಗ್ತದೆ ಎಣ್ಣೆದು. ಒಂದು ಮೀಡಿಯಂ ಉರಿಯಲ್ಲಿ ಅದನ್ನ ಸರಿ ಕುದಿಸ್ಬೇಕು. ಒಂದು 10 ನಿಮಿಷ ಮ್ಯಾಕ್ಸಿಮಮ್ ಅದರೊಳಗಡೆ ಆಗ್ತದೆ.
ಇದು ಇವಾಗ ಕಲರ್ ಚೇಂಜ್ ಆಗಿದೆ. ಅದು ಹಸಿ ಇತ್ತು, ಇವಾಗ ಅದೆಲ್ಲ ಅದರ ಸತ್ವ ಎಲ್ಲ ಹೋಗಿ ಇದು ಡ್ರೈ ಆಗಿದೆ. ಅದು ಸ್ವಲ್ಪ ಕರುಕುರು ಅಂತ ಆಗ್ತದೆ, ಆವಾಗ ನಿಲ್ಲಿಸ್ಬೇಕು. ಡಾರ್ಕ್ ಕಲರ್ ಕೂಡ ಬಂದಿದೆ ಎಣ್ಣೆ. ನೋಡಿ, ಒಳ್ಳೆ ದಪ್ಪ ಎಣ್ಣೆ ಬಂದಿದೆ. ಇನ್ನು ಇದನ್ನ ಸೋಸ್ಬೇಕು. ಒಂದು ಬಿಳಿ ಬಟ್ಟೆಯನ್ನು ಹಾಕೊಂಡಿದ್ದೇನೆ ಸೋಸ್ಲಿಕ್ಕೆ. ಮತ್ತೆ ಇದನ್ನ ಇದಕ್ಕೆ ಹಾಕಿ ಹಿಂಡಿದ್ರೆ ಆಯ್ತು. ಇದರಲ್ಲಿ ತುಂಬಾ ಮೆಡಿಸಿನಲ್ ವ್ಯಾಲ್ಯೂ ಇರ್ತದೆ. ಸೊ ನಾವು ಅಷ್ಟು ಬೇಗ ಅದನ್ನ ಪುಂಟೆಯನ್ನ ಡಿಸ್ಕಾರ್ಡ್ ಮಾಡೋದೇನು ಬೇಡ, ಸರಿ ಹಿಂಡಬೇಕು. ಈ ಎಣ್ಣೆ ನನ್ನ ಅಜ್ಜಿ ಮಾಡ್ತಾ ಇದ್ರು, ನಮಗೆಲ್ಲ ಅಜ್ಜಿ ಮಾಡಿ ಕೊಡ್ತಾ ಇದ್ರು. ನಾವು ಇದಕ್ಕೆ ಇನ್ನೂ ಕೆಲವೊಂದು ಐಟಮ್ಸ್ ಹಾಕ್ತೇವೆ, ಅದು ಇನ್ನೊಂದು ಎಲ್ಲ ಬೇರೆ ಐಟಮ್ಸ್ ಹಾಕಿ ಮಾಡುವಂಥದ್ದು. ಅದನ್ನ ಇನ್ನೊಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ತೇನೆ. ನೀವು ಕೂಡ ಇದನ್ನ ಟ್ರೈ ಮಾಡಿ, ನಿಮಗೆ ಖಂಡಿತ ರಿಸಲ್ಟ್ ಬಂದೇ ಬರ್ತದೆ. ಈ ಮಗು ಆದ್ಮೇಲೆ ಕೂಡ ನೀವು ಈ ಎಣ್ಣೆಯನ್ನು ಹಾಕಿದ್ರೆ ಮತ್ತೆ ಕೂದಲು ಚೆನ್ನಾಗಿ ಬರ್ತದೆ, ಮತ್ತೆ ನೈಸ್ ಆಗ್ತದೆ ಕೂದಲು, ಉದುರುದು ಕಡಿಮೆ ಆಗ್ತದೆ, ಕೂದಲು ಕಪ್ಪಾಗಿರ್ತದೆ. ಎಲ್ಲದಕ್ಕೂ ಇದು ತುಂಬಾ ಹೆಲ್ಪ್ಫುಲ್. ನೋಡಿ, ಡಾರ್ಕ್ ಗ್ರೀನ್ ಕಲರ್ ಎಣ್ಣೆ ಬಂದಿದೆ. ಇದನ್ನ ಈ ತರ ಮಾಡಿ ತಲೆಗೆ ಹಚ್ಕೊಂಡ್ರೆ ಆಯ್ತು. ನೀವು ಕೂಡ ಇದನ್ನ ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವೆಲ್ಲಾದ್ರೂ ಹೊರಗಡೆ ತೆಗಿತೀರ ಅಂದ್ರೆ ಇದು ತುಂಬಾ ಕಾಸ್ಟ್ಲಿ ಇರ್ತದೆ. ಸೊ ನೀವು ಪಾಟಲ್ಲಿ ಹಾಕಿ ಬೆಳೆಸ್ಕೊಂಡು ಎಣ್ಣೆಯನ್ನ ಮಾಡಿ ನೀವು ಯೂಸ್ ಮಾಡ್ಕೊಳ್ಳಿ. Love you, bye bye, take care, thank you.